Hi hello welcome back to my new vlog. ಹೆಲ್ದಿಗೂ good morning. ಇದು ಮಂಡೇ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು ಆಕಾಶ ಮಂಡಲ ಎಷ್ಟು ತಿಳಿಯಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸ್ವಲ್ಪ ಸ್ವಲ್ಪ ಮೋಡ ಆಗ್ತಾ ಇದೆ, ಬಿಸಿಲನ್ನ ಬರೋದಕ್ಕೆ ಬಿಡ್ತಾ ಇಲ್ಲ. ಇವತ್ತು ಅಪರೂಪಕ್ಕೆ ಬಿಸಿಲು ನೋಡ್ತಾ ಇದ್ದೀನಿ. ಸೊ ಸ್ವಲ್ಪ ಖುಷಿ ಆಗ್ತಾಯಿತ್ತು. ಬಿಸಿಲು ಸಂಜೆವರೆಗೂ ಹೇಗೆ ಇರುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ಆದ್ರೂ ಇರಲಿ ಅಂತ ಹೇಳಿ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಅಂದರೆ ನಮಗೆ ದಿನ ಪ್ರತಿದಿನ ನಮಗೆ ಯಾವ ರೀತಿ ವಾತಾವರಣ ಮತ್ತು ಈ ಪ್ರಕೃತಿ ಯಾವ ರೀತಿ ಬದಲಾಗುತ್ತೆ, ಹೇಗಿರುತ್ತೆ ಅಂತ ಹೇಳಿ ಪ್ರತಿದಿನ ನಾನು ನನ್ನ ವಿಡಿಯೋದಲ್ಲಿ ಪ್ರತಿದಿನ ಡೇ ಬೈ ಡೇ ಸೊ ವಿಡಿಯೋನ ಅಪ್ ಅಪ್ಡೇಟ್ ಕೊಡ್ತಾನೇ ಇದ್ದೀನಿ ನಾನು ಯಾವ ರೀತಿ ಇರುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ಪಾಟ್ಗೆ ನಾನು ನೀರನ್ನು ಹಾಕಿ ಡೈಲಿ ಇದನ್ನು ಇದೊಂದು ಅಭ್ಯಾಸ ನನಗೆ. ಸೊ ನಾನು ಏನೋ ಒಂಥರ ನನಗೆ ಖುಷಿ ಕೊಡುತ್ತೆ ಗಿಡಗಳಿಗೆ ಚೆನ್ನಾಗಿ ನೀರು ಹಾಕೋದು, ಅದು ಬೆಳವಣಿಗೆ ಆಗ್ತಾ ಇರುವಾಗ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಸೊ ಹಾಗಾಗಿ ಆ ಪಾಟಿಗೆಲ್ಲ ನೀರು ಹಾಕಿ ಬಂದು ನನ್ನ ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ನಾನು ವೆಯ್ಟ್ ಲಾಸ್ ಡ್ರಿಂಕ್ಸ್ ಮಾಡ್ಕೋತಾ ಇರೋದು ಗ್ರೀನ್ ಟೀ. ಸೊ ಗ್ರೀನ್ ಟೀಗೆ ಅಂದರೆ ನಾನು ಲೀವ್ಸ್ ಬರುತ್ತಲ್ಲ ಅದನ್ನೇ ಹಾಕ್ಕೊಂಡು ಇವತ್ತು ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ನಾನು ಇವತ್ತು ಸ್ವಲ್ಪ ನಿಂಬುನ ಹಾಕ್ಕೊಂಡು ಮಾಡ್ಕೋಬೇಕಂತೇಳಿ, ಅದಕ್ಕೆ ಮುಂಚೆ ಡೈರೆಕ್ಟಾಗಿ ತೊಗೋಬಾರ್ದಲ್ವ ಅಂತೇಳಿ ನೀರನ್ನು ತೊಗೋತಾ ಇದ್ದೀನಿ. ಅದನ್ನು ಕೂಡ ಇವತ್ತು ತೋರಿಸ್ತಾ ಇದ್ದೀನಿ ನಾನು. ಕೆಲವೊಂದು ಸರಿ ನಾನು ನೀರನ್ನು ತೊಗೊಳ್ಳುವಾಗ ನಾನು ಕ್ಲಿಪ್ಪಿಂಗ್ನ ತೊಗೊಂಡಿರೋದಿಲ್ಲ. ಸೊ ಹಂಗಾಗಿ ಸ್ವಲ್ಪ ಜನ ಕೇಳಿದ್ರಿ, ಅದಕ್ಕೋಸ್ಕರ ಇವತ್ತು ನಾನು ಹೇಗೋ ವಿಡಿಯೋ ಮಾಡ್ತಾ ಇದ್ನಲ್ಲ, ಕೈಯಲ್ಲಿ ಕ್ಯಾಮ್ರಾ ಇತ್ತು ಅಂತಂದಾಗಲೇ ಸ್ಟಾರ್ಟ್ ಆಗಿಬಿಡುತ್ತೆ, ಕೈಯಲ್ಲಿ ಕ್ಯಾಮ್ರಾ ಇಲ್ಲ ಅಂತಂದಾಗಲೇ ಕೆಲವೊಂದು ಸ ವಿಡಿಯೋಗಳು ಕ್ಲಿಪ್ಪಿಂಗು ಸಿಕ್ಕೋದಿಲ್ಲ ನನಗೆ. ಸೊ ಇವತ್ತು ಹೇಗಿದ್ರು ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ನಾನು ಮಾಡ್ಕೊಳ್ಳುವಾಗ ಸೊ ಆವಾಗಲೇ ನೀರನ್ನ ತಗೋತಾ ಇದ್ದೆ, ಹಂಗಾಗಿ ಆ ಕ್ಲಿಪ್ಪಿಂಗ್ನು ಕೂಡ ತಗೊಂಡೆ. ಇವಾಗ ಒಂದು ಒಂದು ನಿಂಬೆಹಣ್ಣಲ್ಲಿ ಅರ್ಧ ಭಾಗವನ್ನು ಕಟ್ ಮಾಡಿಕೊಂಡು ಆ ನಿಮ್ ನೀರಿಗೆ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಎಂಟಿ ಸ್ಟೊಮೆಕಲ್ಲೇ ನಾವು ನಿಂಬೆಹಣ್ಣನ್ನು, ಅದರಲ್ಲಿ ಆಸಿಡ್ ಕಂಟೆಂಟ್ ಇರೋದ್ರಿಂದ ನಾವು ಡೈರೆಕ್ಟಾಗಿ ತೊಗೊಂಡ್ರೆ ನಮಗೆ ಗರ್ಭದ ಕೋಶಕ್ಕೆ ತೊಂದರೆ ಆಗ್ಬೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ರೀತಿ ನೀರನ್ನು ವೆಯ್ಟ್ ಲಾಸ್ ಡ್ರಿಂಕ್ಸ್ ಮಾಡಿ ತೊಗೊಂಡು ಕುಡಿಬೇಕು ಅನ್ನೋರು ಅಂದರೆ ಪ್ಲ್ಯಾನಿಂಗಲ್ಲಿದ್ದರೆ, ಮತ್ತು ನೀವಿನ್ನೂ ರೀಸೆಂಟಾಗಿ ಮದುವೆ ಆಗಿದ್ದರೆ, ಈ ಥರ ಏನಾದರೂ ಇರೋರು ದಯವಿಟ್ಟು ಈ ಥರ ನೀರನ್ನು ತೊಗೊಳಕ್ಕೆ ಹೋಗಬೇಡಿ. ವೆಯ್ಟ್ ಲಾಸ್ ಮಾಡೋದಕ್ಕೆ ಬೇರೆ ಬೇರೆ ಥರನೇ ಇರುತ್ತೆ, ಬಟ್ ನೀವು ಇದನ್ನು ಸ್ಕಿಪ್ ಮಾಡ್ಕೋಬೋದು. ನಿಂಬೆಹಣ್ಣನ್ನು ಸ್ಕಿಪ್ ಮಾಡಿಕೊಂಡು ಜಸ್ಟ್ ಹಾಗೇ ಲೀವ್ಸ್ನ ನೀವು ಕುದಿಸ್ಕೊಂಡು ಕುಡಿಬೋದು. ಸೊ ಅದಾದಮೇಲೆ ನಾನು ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ತೊಗೊಂಡು ಇವತ್ತು ಸ್ವಲ್ಪ ಅಪರೂಪಕ್ಕೆ ಬಿಸಿಲು ನೋಡ್ತಾ ಇದ್ನಲ್ಲ, ಹಾಗಾಗಿ ಬಟ್ಟೆನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡೋಣ ಅಂತೇಳಿ. ಯಾಕೆಂದರೆ ಒನ್ ಅವರ್ ಬೇಕೇ ಬೇಕು ವಾಶ್ ಆಗೋದಕ್ಕೆ. ನಾನು ಡೈಲಿ ವಾಶಿಗೆ ಇಡ್ತೀನಿ. ಸೊ ಅದು ಒನ್ ಅವರ್ ತೋರಿಸುತ್ತೆ, ಅದು ಒನ್ ಅವರ್ ಆಗೋದಕ್ಕೋಸ್ಕರ ಟೈಮ್ ತಗೊಳುತ್ತಲ್ಲ ಅಂತ ಹೇಳಿಬಿಟ್ಟು ನಾನು ಫಸ್ಟಿಗೆ ಯೋಚನೆ ಮಾಡಿ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಬಂದು ಆಮೇಲೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಬಂದೆ. ಇವಾಗ ನಾನು ಸ್ವಲ್ಪ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಇವತ್ತು ಏನು ಬೇ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ ಅಂತಂದರೆ rava dosa ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಎಷ್ಟು ಬೇಗ ಚೆನ್ನಾಗಾಗುತ್ತೆ ಅಂತಂದರೆ ನಿಜವಾಗ್ಲೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈಸಿ ಮೆಥಡ್ ಅಂತಲೇ ಹೇಳ್ಬೋದು, ಜಾಸ್ತಿ ರಿಸ್ಕೇ ಇಲ್ಲ. ಸೊ ಮೀಡಿಯಮ್ ಅಂದರೆ ಸಣ್ಣ ರವೆ ಬರುತ್ತಲ್ಲ, ಮೀಡಿಯಮ್ ಸೈಜ್ಗಿಂತನೂ ಸಣ್ಣ ರವೆ ಬರುತ್ತಲ್ಲ, ಆ ರವೆನ ತಗೊಳ್ಳಿ. ಅದರಲ್ಲಿ ಒಂದು ಕಪ್ಪಷ್ಟು ರವೆನ ಹಾಕ್ಕೊಳ್ಳಿ. ಸೊ ಅದು ಹುರಿಯೋದೆಲ್ಲ ಏನು ಬೇಡ, ಹಾಗೆಯೇ ಡೈರೆಕ್ಟಾಗಿ ರವೆ ತಂದಿರ್ತೀರಲ್ಲ ಹಾಕ್ಕೊಂಡು ಅದಕ್ಕೆ ಒಂದು ಕಾಲು ಕಪ್ಪಷ್ಟು ಮೊಸರನ್ನ ಹಾಕ್ಕೊಂಡು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ ನಾನು. ಈ ದೋಸೆ ಅಂದರೆ ಎದಳುವಾಗ ಏನಾದರೂ ಕಟ್ಟಾಗ್ಬೋದು ಅನ್ನೋ ಒಂದು ಥಾಟ್ಗೋಸ್ಕರ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಸೋಡಾನು ಹಾಕ್ಕೊಂಡು ರುಬ್ಕೋಬೇಕು ನೀವು. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಜಾಸ್ತಿ ನೀರು ಹಾಕ್ಕೊಂಡು ರುಬ್ಬಕ್ಕೆ ಹೋಗ್ಬಿಡಿ, ಸ್ವಲ್ಪ ರವೆ ಎಲ್ಲ ಪೌಡ್ರ್ ಥರ ಆಗಬೇಕು. ಸೊ ಅದು ಚೆನ್ನಾಗಿ ಫಸ್ಟು ರುಬ್ಕೊಬಿಡಿ. ಆನಂತರ ಮತ್ತೆ ಸ್ವಲ್ಪ ಸೋಡಾನು ಉಪ್ಪನ್ನು ಹಾಕ್ಕೊಂಡು ನೀವು ಚೆನ್ನಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕೂಡ ರುಬ್ಕೋಬೋದು. ನಿಮ್ಗೆ ಯಾವ ರೀತಿ ಆಗುತ್ತೋ ಆ ರೀತಿ ರುಬ್ಕೊಳ್ಳಿ. ಆದರೆ ದೋಸೆ ಹಿಟ್ಟಿನ ಅದಕ್ಕೆ ಬರೋ ಥರನೇ ನೀವು ರುಬ್ಕೋಬೇಕು. ನಾವು ರುಬ್ಕೊಂಡಿದ್ದು ತುಂಬ ತೆಳುವಾಗೋಯ್ತಂದ್ರೂ ಕೂಡ ದೋಸೆ ಚೆನ್ನಾಗಿ ಬರೋದಿಲ್ಲ. ಸೊ ಅದಕ್ಕಾಗಿ ದೋಸೆ ಹಿಟ್ಟು ಕನ್ಸಿಸ್ಟೆನ್ಸಿ ಹೇಗಿರುತ್ತೋ ಅದೇ ರೀತಿ ನೀವು ನೀಟಾಗಿ ಮಾಡ್ಕೋಬೇಕು. ಸೊ ಇವಾಗ ನೀಟಾಗಿ ಚೆನ್ನಾಗಿ ದೋಸೆ ಹಿಟ್ಟು ಅದಕ್ಕೆ ಬರೋ ಥರ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು, ನೀವು ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ, ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಹತ್ತು ದೋಸೆ ಆಗೋಷ್ಟು ಸಾಕು ಅಂತೇಳಿ ಜಸ್ಟು ಸ್ವಲ್ಪ ಒಂದು ಕಪ್ಪಷ್ಟಲ್ಲೇ ರವೆಯಲ್ಲಿ ಮಾಡ್ಕೋತಾ ಇದ್ದೀನಿ. ನೀವು ಏನಾದರೂ ಜಾಸ್ತಿ ಜನ ಇದ್ದು ಇಲ್ಲ ನೀವು ಜಾಸ್ತಿ ತಿಂತೀರಾ ಅನ್ನೋ ಥರ ಇದ್ದರೆ ನೀವು ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೋದು. ಇವಾಗ ಇದನ್ನು ದೋಸೆ ಅದಕ್ಕೆ ಚೆನ್ನಾಗಿ ನೀಟಾಗಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಇವತ್ತು ನಾನು ಚಟ್ನಿಯನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹುರ್ಗಡ್ಲೆ ಚಟ್ನಿನ ಮಾಡ್ಕೋತಾ ಇದ್ದೀನಿ. ತುಂಬಾ ಸಿಂಪಲು ಹುರ್ಗಡ್ಲೆ ಚಟ್ನಿ ಮಾಡ್ಕೊಳ್ಳೋದು, ಏನು ಜಾಸ್ತಿ ಅದಕ್ಕೆ ಐಟಮ್ ಹಾಕೋ ಅಷ್ಟೇ ಇಲ್ಲ, ಆದರೆ ಒಳ್ಳೆ ರುಚಿ ಅಂತೂ ಕೊಡುತ್ತೆ. ಸೊ ಒಂದು ಕಾಲು ಕಪ್ಪಷ್ಟು ಹುರ್ಗಡ್ಲೆನ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಮತ್ತು ಒಂದು ಕಾಲು ಇಂಚಷ್ಟು ಶುಂಠಿಯನ್ನು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಸಣ್ಣಗೆ ರುಬ್ಕೋಬೇಕು. ಇದನ್ನು ನೋಡಿ ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ನಿಮಗೆ ಆಮೇಲೆ ಬೇಕಂತಂದರೆ ಸ್ವಲ್ಪ ತೆಳುಗೆ ಮಾಡ್ಕೋಬೋದು. ರುಬ್ಬೋವಾಗ ಮಾತ್ರ ಸ್ವಲ್ಪ ನುಣ್ಣಗೆ ಸಣ್ಣಗೆ ರುಬ್ಕೊಳ್ಳಿ. ಇದನ್ನು ಚೆನ್ನಾಗಿ ರುಬ್ಕೊಂಡಿದ್ದಾದಮೇಲೆ ಒಂದು ಬೌಲಿಗೆ ಅದನ್ನು ಹಾಕೋತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಮಿಕ್ಸಿನಲ್ಲಿರುವಂಥ ಎಲ್ಲ ಮಸಾಲೆನೂ ಕೂಡ ಚೆನ್ನಾಗಿ ನೀರಾಕಿ ಅದನ್ನೆಲ್ಲ ಕಲಸಿ ಅದೇ ಬೌಲಿಗೆ ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ನಮಗೆ ಎಷ್ಟು ತಿಳಿಬೇಕು ಅಂತ ನೋಡಿಕೊಂಡು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಕಲಿಸ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಆಗ್ತಿದೆ ಅಂತ. ತುಂಬ ಗಟ್ಟಿ ಇರೋ ಚಟ್ನಿ ತಿನ್ನೋಕ್ಕೂ ಚೆನ್ನಾಗಿರೋದಿಲ್ಲ, ಹಾಗೆ ತುಂಬ ತೆಳುಗಿರೋಂಥ ಚಟ್ನಿ ತಿನ್ನೋಕ್ಕೂ ಚೆನ್ನಾಗಿರೋದಿಲ್ಲ. ಇವಾಗ ಒಂದು ಅದಕ್ಕೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ. ಸೊ ಯಾವುದೇ ಒಂದು ಚಟ್ನಿಗಾಗಲಿ ಒಗ್ಗರಣೆ ಕೊಡಿ, ನಿಜವಾಗ್ಲೂ ಟೇಸ್ಟ್ ಇನ್ನೂ ಸ್ವಲ್ಪ ಜಾಸ್ತಿ ಚೆನ್ನಾಗಾಗುತ್ತೆ. ನಮ್ಮನೆಯವ್ರಿಗೆ ತುಂಬಾ ಇಷ್ಟ ಒಗ್ಗರಣೆ ಹಾಕ್ಕೊಂಡು ಚಟ್ನಿನ ತಿನ್ನೋದಕ್ಕೆ. ಸೊ ಹಂಗಾಗಿ ಅವ್ರು ಯಾವಾಗಲೂ ಚಟ್ನಿ ಮಾಡ್ತೀನಿ ಅಂತಂದರೆ ಒಗ್ಗರಣೆ ಕೊಡು ಅಂತ ಕೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ಇವತ್ತು ಒಗ್ಗರಣೆ ಹಾಕ್ತಾಯಿದ್ದೀನಿ ಚಟ್ನಿಗೆ. ಸುಮಾರು ಜನಕ್ಕೆ ಚಟ್ನಿಗೆ ಒಗ್ಗರಣೆ ಮಾಡ್ತಾರಾ, ಏನು ಚೆನ್ನಾಗಿರುತ್ತೆ ಅದು, ಹೆಂಗಿರುತ್ತೆ ಅದು, ಯಾರಾದರೂ ಚಟ್ನಿಗೆ ಒಗ್ಗರಣೆ ಕೊಡ್ತಾರಾ ಅಂತ ಎಷ್ಟೋ ಜನ ಕ್ವಶನ್ ಮಾಡ್ತಾ ಇರ್ತಾರೆ. ಅಂದರೆ ಇನ್ನೂ ಯಾರೂ ನನಗೆ ಕ್ವಶನ್ ಮಾಡಿಲ್ಲ ಯೂಟ್ಯೂಬಲ್ಲಿ, ಆದರೆ ನನಗೆ ಪರ್ಸ್ನಲಾಗಿ ಎಷ್ಟೋ ಜನ ಕ್ವಶನ್ ಮಾಡಿದ್ದಾರೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ.
ಸೊ ನಿಜವಾಗ್ಲೂ ಒಂದ್ಸರಿ ಟ್ರೈ ಮಾಡಿ. ಸುಮಾರು ಜನ ನನಗೆ ಪರ್ಸ್ನಲಾಗಿ ನನಗೆ ಯಾವಾಗ ಕ್ವಶನ್ ಮಾಡಿದ್ರೋ ಅವ್ರಿಗೆ ನಾನು ಮಾಡಿ ಕೊಟ್ಟಾಗ ತಿಂದಾಗ ಹೇಳಿದ್ದಾರೆ, ಹೌದು ಅಕ್ಕ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಅಂತ. ಸೊ ನನಗೆ ಆವಾಗ ಅಂತ ಅನ್ಕೋತಾ ಇದ್ದೆ. ಅದಕ್ಕೆ ಹೇಳೋದು, ಯಾವುದಾದ್ರೂ ಒಂದು ಒಬ್ಬರು ಏನಾದರೂ ಹೇಳ್ತಾರೆ ಅಂದಾಗ ಅದನ್ನು ಟ್ರೈ ಮಾಡಿ ಫಸ್ಟು, ಆಮೇಲೆ ನಿಮಗೆ ನೀವು ಕಮೆಂಟ್ ಮಾಡಿ ಚೆನ್ನಾಗಿತ್ತಾ ಇಲ್ವಾ ಅಂತ. ಮಾಡೋಕ್ಕೂ ಮುಂಚೆನೇ ನೀವು ಚೆನ್ನಾಗಿತ್ತಾ ಇಲ್ವಾ ಅಂತಂದರೆ ಹೇಗೆ ಹೇಳೋದು? ಸೊ ಚೆನ್ನಾಗಿರಲ್ಲ ಅಂತ ಹೇಳಿದ್ರೆ ಅದು ಏನು ಸರಿ ಅಲ್ವಾ? ಸೊ ಹಾಗಾಗಿ ಟ್ರೈ ಮಾಡಿದ್ರೇ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಇವಾಗ ಒಂದು ಚಿಕ್ಕ ಬೌಲಿಗೆ, ಅಂದರೆ ಚಿಕ್ಕ ಸೌಟಿಗೆ ಆಯಿಲ್ನ ಹಾಕ್ಕೊಂಡು ಸ್ವಲ್ಪ ಸಾಸಿವೆನ ಹಾಕ್ಕೊಂಡು ಉದ್ದಿನಬೇಳೆ ಹಾಕ್ಕೊಂಡು ಅದಕ್ಕೊಂಚೂರು ಕರಿಬೇವನ್ನ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನೀಟಾಗಿ ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಚಟ್ನಿ ಒಳಗಡೆ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟು ಮತ್ತು ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಅದನ್ನು ಚಟ್ನಿ ಒಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಅದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ನೆಕ್ಸ್ಟು ದೋಸೆ ಎಲ್ಲ ಚೆನ್ನಾಗಿ ಸ್ವಲ್ಪ ನೆನ್ಕೊಳ್ಳಿ ಅಂತ ಹೇಳಿ ಬಿಟ್ಟಿದ್ನಲ್ಲ, ಇವಾಗ ಅದನ್ನು ಹಂಚಿಟ್ಕೊಂಡು ಚೆನ್ನಾಗಿ ಹಂಚನ್ನ ಚೆನ್ನಾಗಿ ಕಾಯಿಸ್ಕೊಂಡು ದೋಸೆನ ಹುಯ್ಕೋತಾ ಇದ್ದೀನಿ. ನೋಡಿ, ಇವಾಗ ಗರಿ ಗರಿಯಾಗಿರುವಂತಹ ರವೆ ದೋಸೆ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನಿಜವಾಗ್ಲೂ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು ತಿನ್ನೋಕ್ಕೆ. ಸೊ ಒಮ್ಮೆ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ನಲ್ಲ, ಸೊ ಅದನ್ನೆಲ್ಲ ತೊಗೊಂಡೋಗಿ ಬಿಸಿಲು ಚೆನ್ನಾಗಿ ಬಂದಿತ್ತು, ತೊಗೊಂಡೋಗಿ ಆಚೆ ಒಣಗಾಕ್ಬಿಟ್ಟು ಸೊ ಪಾತ್ರೆನೆಲ್ಲ ವಾಶ್ ಮಾಡಿಕೊಂಡೆ. ಸೊ ಇವತ್ತು ಸ್ವಲ್ಪ ಮನೆ ಕೆಲಸ ಮಾಡ್ಕೊಳ್ಳೋದಿತ್ತು, ಹಾಗಾಗಿ ಬೇಗನೆ ಬೇಗನೆ ಎಲ್ಲ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಪಾತ್ರೆ ಕೂಡ ವಾಶ್ ಮಾಡಿಕೊಂಡು ಸ್ವಲ್ಪ ಎಳ್ನೀರನ್ನ ಕುಡಿಯೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಎಳ್ನೀರನ್ನ ಕುಚ್ಕೊಂಡು ಕುಡಿತಾ ಇದ್ದೀನಿ. ಒಂದು ಲೆವೆನ್ ತರ್ಟಿಗೆ ಒಂದು ಎಳ್ನೀರನ್ನ ತೊಗೋತಾ ಇದ್ದೀನಿ, ಒಂದು ಗ್ಲಾಸು. ಅದಾದಮೇಲೆ ನಾನು ಸ್ವಲ್ಪ ಟಿ ವಿ ಶೋಕೇಶ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಅದ್ರ ಮೇಲೆ ಧೂಳು ನೋಡಿ ಎಷ್ಟು ಗಲೀಜು, ಎಷ್ಟು ಧೂಳು ಕೂತಿದೆ ಅಂತ. ಡೇ ಬೈ ಡೇ ನಮಗೆ ಗೊತ್ತೇ ಆಗೋದಿಲ್ಲ ಅದ್ರ ಮೇಲೆ ಧೂಳು ಹೆಂಗೆ ಹೋಗುತ್ತೆ ಹೆಂಗೆ ಕೂರುತ್ತೆ ಅಂತ. ನಾನು ಯಾವಾಗಲೂ ಹಾಲಲ್ಲಿರುವಂಥ ವಿಂಡೋಸ್ ತೆಗಿತಾನೆ ಇರ್ತೀನಿ. ಸೊ ಮತ್ತು ಡೈಲಿ ನಾವು ಕಸ ಗುಡಿಸೋದೆಲ್ಲ ಧೂಳು ಎದ್ದೇಳುತ್ತಲ್ಲ, ಅದು ಕೂಡ ಹೋಗಿ ತುಂಬ ಡಸ್ಟ್ ಕೂತಿತ್ತು. ಮತ್ತು ನಂದು ಸ್ಪೀಕರ್ ಬಾಕ್ಸ್ಗಳು ಹಿಂದೆಗಡೆ ಹೋಗ್ಬಿಟ್ಟು ಸಣ್ಣ ಸಣ್ಣ ಹುಳಗಳೆಲ್ಲ ಹೋಗಿ ಗೂಡು ಕಟ್ಕೊಂಡ್ಬಿಟ್ಟಿತ್ತು. ಅದು ಪ್ರತಿ ಸತಿ ನಾನು ಅದನ್ನು ತೂತ ಎಲ್ಲ ಹೊಡೆದಾಕ್ತಾ ಇರ್ತೀನಿ, ಆದರೂ ಕೂಡ ಮತ್ತೆ ಮತ್ತೆ ಬಂದು ಗೂಡು ಕಟ್ತಾನೇ ಇರುತ್ತೆ. ಸೊ ಪ್ರತಿ ಸ್ಪೀಕರಲ್ಲೂ ಹೀಗೆ ಮಾಡಿದೆ. ಜಾಸ್ತಿ ಮಣ್ಣನ್ನು ತಂದು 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 ಅದರೊಳಗಡೆ ಹಾಕ್ತಾನೇ ಇರುತ್ತೆ. ಅದು ಏನಂತ ಗೊತ್ತಿಲ್ಲ, ಅದು ಬರೀ ಮಣ್ಣು ಮಾತ್ರ ಇರುತ್ತೆ, ಅದ್ರೊಳಗಡೆ ಬೇರೆ ಏನೂ ಇರೋದೇ ಇಲ್ಲ. ಮರಿನೂ ಹಾಕಿರೋದಿಲ್ಲ, ಮೊಟ್ಟೆ ಕೂಡ ಇರೋದಿಲ್ಲ. ನಾನು ಗೂಡು ಕಟ್ಕೊಂಡು ಮೊಟ್ಟೆ ಮಾಡಿ ಮರಿ ಮಾಡ್ಕೊಂಡು ಕರ್ಕೊಂಡು ಹೋಗುತ್ತೆ ಅಂದ್ಬಿಟ್ಟು ನಾನು ಬಿಡೋದು, ಅದು ನೋಡಿದ್ರೆ ಬರೀ ಮಣ್ಣನ್ನು ಮಾತ್ರ ತುಂಬಿಸಿ ತುಂಬಿಸಿ ಇಡ್ತಾನೆ ಇರುತ್ತೆ. ಸೊ ಹಾಗಾಗಿ ಆ ಥರ ಯಾವಾಗ್ಲೂ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಸೊ ಅದಾದಮೇಲೆ ನೋಡ್ಬೋದು ಎಷ್ಟು ಗಲೀಜಾಗಿದೆ ಅಂತ. ಸೊ ಇದನ್ನೆಲ್ಲ ನೀಟಾಗಿ ಎತ್ಕೊಂಡು ಫಸ್ಟು ನನ್ನ ಶೋಕೇಶ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದೊಂದನ್ನೇ ನೀಟಾಗಿ ತೋರಿಸ್ತಾ ಇದ್ದೀನಿ ಅದ್ರ ಮೇಲೆ ಎಷ್ಟು ಧೂಳಿದೆ, ಎಷ್ಟು ಗಲೀಜಾಗಿದೆ ಅಂತ. ಸೊ ಅದನ್ನೆಲ್ಲ ಎತ್ಕೊಂಡು ಇವತ್ತು ಫುಲ್ಲು ಟಿ ವಿ ಶೋಕೇಶ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಒಂದಿನ ಒಂದೊಂದು ದಿನ ಒಂದೊಂದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎತ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಟಿ ವಿ ಶೋಕೇಶ್ನ ತೋರಿಸ್ತೀನಿ ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ, ಎಷ್ಟು ಧೂಳಿದೆ ಅಂತ ನೀಟಾಗಿ ಡೀಪಾಗಿ ತೋರಿಸ್ತೀನಿ ನೋಡಿ ಹತ್ರಕ್ಕೋಗಿ. ಯಪ್ಪ ಎಷ್ಟು ಧೂಳು ಕೂತಿದೆ, ಅಯ್ಯೋ ದೇವ್ರೆ. ಏ ಒಂದು ವಾರ ಕ್ಲೀನ್ ಮಾಡಿ ಒಂದು ವಾರಕ್ಕಷ್ಟೊತ್ತಿಗೆ ಮತ್ತೆ ಹಿಂಗೆ ಆಗಿರುತ್ತೆ. ನನಗಂತೂ ಈ ಕ್ಲೀನಿಂಗ್ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ. ವಾರ ವಾರ ಆದರೂ ಸಾಕು ನನಗೆ ಇದೇ ಥರ ಕೆಲಸಗಳಾಗ್ಬಿಡುತ್ತೆ. ಸೊ ಸರಿ ಅಂತೇಳಿ ಅದನ್ನೆಲ್ಲ ಧೂಳೆಲ್ಲ ನೀಟಾಗಿ ತೆಗೆದು ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು, ಈಗ ಹೇಗೂ ಪಾಟೆಲ್ಲ ನೆನೆಯೋಕೆ ಇಟ್ಟಿದ್ನೆಲ್ಲ ಸ್ವಲ್ಪ ಚೆನ್ನಾಗಿ ನೆನ್ಕೊಂಡ್ರೆ ಧೂಳೆಲ್ಲ ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಬಿಟ್ಟು ಸ್ವಲ್ಪ ಬಿಸಿಲಿರುವಾಗಲೇ ಚೆನ್ನಾಗಿ ಬಾಗಿಲನ್ನೆಲ್ಲ ತೊಳ್ಕೊಂಬಿಡೋಣ. ಆಮೇಲೆ ಅದನ್ನೆಲ್ಲ ಗಿಡಗಳನ್ನೆಲ್ಲ ಅಂದರೆ ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ಮನಿ ಪ್ಲಾಂಟ್ಗಳನ್ನೆಲ್ಲ ತೊಗೊಬಂದು ಬಿಸಿಲಿಗೆ ಒಣಗಾಕೊಳ್ಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬಾಗಿಲನ್ನೆಲ್ಲ ತೊಳ್ಕೊಬಿಡೋಣ ಅಂತೇಳಿ ಬಿಸಿಲಿರುವಾಗಲೇ ನೀಟಾಗಿ ತೊಳ್ಕೊತಾ ಇದ್ದೀನಿ. ಸೊ ಅದು ತೊಳ್ಕೊಂಡಿದ್ದಾದಮೇಲೆ ನೀಟಾಗಿ ನೆನೆಸಿಟ್ಟಿದ್ದು ಮನಿ ಪ್ಲಾಂಟ್ಗಳನ್ನೆಲ್ಲ ನೀರಾಕಿ ಚೆನ್ನಾಗಿ ಎರಡರಿಂದ ಮೂರು ಮೂರು ಸತಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ.
ತೊಳೆದಿದ್ದಾದಮೇಲೆ ನೀರೆಲ್ಲ ಸೋರಲಿ ಅಂತ ಹೇಳ್ಬಿಟ್ಟು ಈ ರೀತಿ ಹಾಕ್ಕೊಂಡಿದ್ದೀನಿ. ಮನಿ ಪ್ಲ್ಯಾಂಟ್ಗಳನ್ನೆಲ್ಲ ತೊಳ್ಕೊಂಡು ಬಂದು ಇಲ್ಲಿ ನೀಟಾಗಿ ಬಿಸಿಲಿಗೆ ಎಲ್ಲದನ್ನು ಒಣಗಾಕಿದ್ದೀನಿ. ನೋಡ್ಬೋದು ಬಿಸಿಲಿತ್ತು, ಸೊ ಹಾಗಾಗಿ ಸ್ವಲ್ಪ ನೀಟಾಗಿ ಎಲ್ಲದನ್ನು ಒಣಗಾಕೊಂಡಿದ್ದೀನಿ. ಕಾಂಪೌಂಡ್ ಮೇಲೆ ಸ್ವಲ್ಪ ನೆಲದ ಮೇಲೆಲ್ಲ. ಇನ್ನೇನು ಬಿಸಿಲು ಹೋಗೋ ಥರ ಆಗ್ತಿತ್ತು, ಸ್ವಲ್ಪ ಮೋಡ ಬರೋ ಥರ ಆಗ್ತಿತ್ತು. ಹಾಗಾಗಿ ಸ್ವಲ್ಪ ಬಿಸಿಲಲ್ಲಿ ಚೆನ್ನಾಗಿ ಒಣಗ್ಬಿಡ್ತು ಅಂತಂದರೆ ಮತ್ತೆ ತ್ಯಾವ ಇರುವಾಗ ಧೂಳೆಲ್ಲ ಕುತ್ಕೊಂಡ್ರೆ ಅದು ಅಲ್ಲಲ್ಲೇ ಅಂಟ್ಕೊಂಡ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡಿಕೊಂಡ್ರೆ ಧೂಳಷ್ಟು ಬೇಗ ಕೂರಲ್ಲ ಅಂತೇಳಿ ಬಿಸಿಲಿರುವಾಗ ಇದನ್ನೆಲ್ಲ ಹಾರಾಕೋತಾ ಇದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ ಮೇಲೆ ಒಂದು ಬುಟ್ಟಿಗೆ ಎತ್ಕೊಂಡು ಬಂದೆ. ಅದನ್ನೇ ವಿಡಿಯೋ ಮಾಡ್ಕೊತಾ ಇದ್ದೀನಿ, ಒಂದು ಕ್ಲಿಪ್ಪಿಂಗ್ ತಗೋತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈ ಸೊಪ್ಪಮ್ಮೋ ಸೊಪ್ಪು ಅಂತ ಮಾರ್ಕೊಂಡು ಹೋಗ್ತಾರಲ್ಲ, ಆ ಥರ ನೀಟಾಗಿ ಬುಟ್ಟಿ ಒಳಗಡೆ ಜೋಡಿಸ್ಕೊಂಡು ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಾಂತಂದರೆ ಕೆಲವೊಂದು ಹಂಗಂಗೆ ಮುದ್ರಕೊಂಡು ಮುದ್ರಕೊಂಡು ಸ್ವಲ್ಪ ಎಲ್ಲ ಬೆಂಡಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಬುಟ್ಟಿಲಿ ನೀಟಾಗಿ ಒಂದು ಕಡೆಯಿಂದ ಚಿಕ್ಕ ಚಿಕ್ಕದು ಒಂದು ಕಡೆ, ದೊಡ್ಡದೆಲ್ಲ ಒಂದು ಕಡೆ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಈ ಸೊಪ್ಪು ಮಾರೋರು ಹೆಂಗೆ ಹೊತ್ಕೊಂಡು ಬರ್ತಾರೋ ಆ ಥರ ನೀಟಾಗಿ ಕಾಣಿಸ್ತಿದೆ ಚೆನ್ನಾಗಿ. ಸೊ ಒಂದು ಒಂದು ಕಾಮಿಡಿ ಇರಲಿ ಅಂತೇಳಿ ಹಂಗಂತ ಹೇಳಿದೆ ಅಷ್ಟೇ. ಸೊ ಇವಾಗ ಅದೆಲ್ಲ ಆದಮೇಲೆ ನೀಟಾಗಿ ಒಂದು ಕಡೆಯಿಂದ ಶೋಕೇಶಿಗೆ ಜೋಡಿಸ್ಕೋತಾ ಇದ್ದೀನಿ. ಸೊ ಇವತ್ತು ಬರೀ ಇದೇ ಕೆಲಸನೇ ಆಗೋಯ್ತು ನನಗಂತೂ ಸಂಜೆವರೆಗೂ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇವಾಗ ನನ್ನ ಟಿ ವಿ ಶೋಕೇಶು. ಚೆನ್ನಾಗಿ ಕಾಣಿಸ್ತಿದೆಯಾ ಇಲ್ವಾ ಅಂತೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಕ್ಲೀನಿಂಗ್ ಡಿಪಾರ್ಟ್ಮೆಂಟಲ್ಲಿ ಕ್ಲೀನಿಂಗ್ ಎಲ್ಲ ಹೇಗೆ ಮಾಡ್ತೀನಿ ಅಂತ ಹೇಳಿ ನನಗೆ ಸ್ವಲ್ಪ ಒಂದ್ಸರಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಗೊತ್ತಾಗುತ್ತೆ ನನ್ನ ಕ್ಲೀನಿಂಗ್ ಚೆನ್ನಾಗಿದೆಯಾ ಇಲ್ವಾ ಅಂಥೇಳಿ. ಕೆಲವರು ಹೇಳ್ತಾಯಿದ್ರು ಕ್ಲೀನಿಂಗ್ ಚೆನ್ನಾಗಿ ಮಾಡ್ತೀರಾ ಅಕ್ಕ ನೀವು, ರೆಂಟ್ ಮನೆಗೆ ಇಷ್ಟೊಂದು ಕ್ಲೀನಿಂಗ್ ಮಾಡ್ತೀರಲ್ಲ, ಇನ್ನು ಸ್ವಂತ ಮನೆಗಾದರೆ ಯಾವ ರೀತಿ ಕ್ಲೀನ್ ಮಾಡ್ತೀರಾ ನೀವು ಅಂತೆಲ್ಲ ಸ್ವಲ್ಪ ಜನ ಕೇಳಿದ್ರಿ. ಬಟ್ ನನ್ನ ಒಪಿನಿಯನ್ ಏನಂತಂದರೆ, ನಾವು ಯಾವುದೇ ಮನೇಲಿದ್ದರೂ ಕೂಡ ಅದು ನಮ್ಮದು ಸ್ವಂತ ಮನೆ ಥರನೇ ನೋಡಿಕೊಂಡು ಕ್ಲೀನ್ ಮಾಡ್ಕೊಬೇಕು. ಸೊ ಇವಾಗ ಕ್ಲೀನಿಂಗ್ ಎಲ್ಲ ಮುಗೀತು. ಮಧ್ಯಾಹ್ನ ಬ್ರೇಕ್ ಬ್ರೇಕ್ ತೊಗೊಂಡು ಸ್ವಲ್ಪ ಲಂಚಿಗೆ ಏನಾದರೂ ಮಾಡ್ಕೊಳ್ಳೋಣ ಅಂಥೇಳಿ ಮ್ಯಾಗಿ ಮಾಡಿಕೊಂಡು ಇವತ್ತು ತೊಗೋತಾ ಇದ್ದೀನಿ ಮ್ಯಾಗಿನ.
ಸೊ ಮಧ್ಯಾಹ್ನದ ಊಟ ಮ್ಯಾಗಿ ಆಗಿತ್ತು ಇವತ್ತು. ಮೊಟ್ಟೆ ಒಡ್ಕೊಂಡು ಸ್ವಲ್ಪ ಮ್ಯಾಗಿ ಮಾಡ್ಕೊಂಡಿದ್ದೆ. ಮಧ್ಯಾಹ್ನದ ಊಟನೆಲ್ಲ ಮುಗಿಸಿ ಇವಾಗ ಸ್ವಲ್ಪ ವರ್ಕ್ ಕುತ್ಕೋತಾ ಇದ್ದೀನಿ. ಸ್ವಲ್ಪ ಎಡಿಟಿಂಗ್ ಇತ್ತು, ಹಾಗಾಗಿ ಎಡಿಟಿಂಗ್ನೆಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಕುತ್ಕೊಂಡು ಎಡಿಟಿಂಗ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.